Donald Trump ಕೂಡ ಇವತ್ತು ಅದನ್ನೇ ಮಾಡ್ತಿದ್ದಾರೆ. ಯುರೋಪ್ ನಮ್ಮ ಡಿಫೆನ್ಸ್ ಪ್ರಾಡಕ್ಟ್ಗಳನ್ನು ಕೊಳ್ಳಿ ಅನ್ನುವ ಕಾರಣಕ್ಕೋಸ್ಕರ ನೇರವಾಗಿ ರಷ್ಯಾ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಭಾರತಕ್ಕೆ ಹೇಳ್ತಾ ಇದ್ದಾರೆ, ಭಾರತ ಒಂದು ಕಡೆ ನರೇಂದ್ರ ಮೋದಿ ಮಿತ್ರ, ಒಂದು ಕಡೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್, ಇದೆಲ್ಲವನ್ನು ಹೇಳ್ತಾ ಹೇಳ್ತಾ ಇಲ್ಲ ನೀವು ಭಾರತದ ಏನು ಕಂಪ್ನಿಗಳಿವೆ ಅವು ಅಮೇರಿಕಕ್ಕೆ ಶಿಫ್ಟ್ ಆಗಿ ಪ್ರೊಡಕ್ಷನ್ ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. ಈಗಾಗಲೇ ಚೈನಾದ ಕಂಪ್ನಿಗಳು ಮೆಕ್ಸಿಕೋಗೆ ಶಿಫ್ಟ್ ಆಗಿವೆ, ಅಮೇರಿಕಾದ ಪಕ್ಕದಲ್ಲಿರ್ತಕ್ಕಂಥ ದೇಶ, ಅವ್ರ ಮೇಲೆ ನಾವು ಟ್ಯಾರಿಫ್ ಹಾಕ್ತೀವಿ ಅಂತಕ್ಕಂಥದ್ದು ಹೇಳ್ತೀವಿ. ನೋಡಿ, ತಮ್ಮ ತಮ್ಮ ದೇಶದ ಹಿತಾಸಕ್ತಿಗಳನ್ನು ಕಾಯ್ದುಕೊಳ್ಳತಕ್ಕಂಥದ್ದು ಪ್ರತಿಯೊಬ್ಬರ ಹಕ್ಕು, ಅದಕ್ಕೆ ಅಮೇರಿಕಾ ಕೂಡ ಹೊರತಲ್ಲ.
ರೈಟ್,
ಆದರೆ ನೀವು ರಿಜಿಮ್ ಚೇಂಜ್ ಆದ ತಕ್ಷಣ ನಿಮ್ಮ ಫಾರಿನ್ ಪಾಲಿಸಿ ಬದಲಾದರೆ ಹೇಗೆ?
ಬದಲಾದರೆ.
ಈಗ ನಮ್ಮದೊಂದು ಅಲಿಪ್ತ ನೀತಿ ಇದೆ, ಪಂಡಿತ್ ಜವಾಹರ್ಲಾಲ್ ನೆಹರು ಕಾಲದಿಂದಲೂ ಕೂಡ ಇವತ್ತೂ ಇದೆ. ಇವತ್ತು ನಾವೇನು ಇರಾಕಕ್ಕೆ ಅಮೇರಿಕಾ ಸೇನೆಯನ್ನು ಕಳಿಸ್ದಾಗ ನಾವೇನು ಕಳಿಸ್ಲಿಲ್ಲ, ಅಫ್ಘಾನಿಸ್ತಾನಕ್ಕೆ ಅಮೇರಿಕಾ ಸೇನೆಯನ್ನು ಕಳಿಸ್ದಾಗ ನಾವೇನು ಕಳಿಸ್ಲಿಲ್ಲ. ಮೋದಿ ಬಂದ ತಕ್ಷಣ ಏನು ಫಾರಿನ್ ಪಾಲಿಸಿ ಬದಲಾಗಲಿಲ್ಲ. ಈಗ ಜೋ ಬೈಡನ್ದೊಂದು ಫಾರಿನ್ ಪಾಲಿಸಿ, ಡೊನಾಲ್ಡ್ ಟ್ರಂಪ್ದೊಂದು ಫಾರಿನ್ ಪಾಲಿಸಿ ಏನಿದೆ, ಇದರ ಇಫೆಕ್ಟ್ ಜಿಯೋ ಪಾಲಿಟಿಕ್ಸ್ ಮೇಲೆ ಏನು ಬೀಳುತ್ತೆ? ಯಾಕಂದರೆ ಅಮೆರಿಕ ಏನು ಮಾಡುತ್ತೆ ಅನ್ನೋದನ್ನು ಎಲ್ಲ ದೇಶಗಳು ಫಾಲೋ ಮಾಡ್ತಾ ಇರ್ತವೆ.
ರೈಟ್.
ಆ ಸಂದರ್ಭದಲ್ಲಿ ಅಮೆರಿಕ ಮತ್ತು ಯುರೋಪ್ ನಡುವೆ ತನಾತನಿ, ಅಮೆರಿಕ ಮತ್ತು ಯುರೋಪ್ ನಡುವಿನ ಸಂಬಂಧಗಳು ಒಂದು ರೀತಿಯಾಗಿರ್ತಕ್ಕಂಥ ಹದಗೆಡ್ತಾ ಇದೆ. ನಿನ್ನೆ ಫ್ರಾನ್ಸ್ನ ಅಧ್ಯಕ್ಷ ಇಮ್ಯಾನ್ಯುಯಲ್ ಮಾರ್ಕೋನಿ ಡೊನಾಲ್ಡ್ ಟ್ರಂಪ್ರನ್ನು ಕೂಡ ಹೋಗಿ ಭೇಟಿಯಾಗಿದ್ದರು ನಿನ್ನೆನೋ ಮೊನ್ನೆನೋ.
ಹ್ಮ್ ಹ್ಮ್
ಅವರ ಮಧ್ಯೆ ಕೂಡ ಮಾತುಕತೆಗಳು ಬಹಳ ಸರಾಗವಾಗಿ ನಡೆದಿಲ್ಲ. ಹಾಗಾಗಿ ಫ್ರಾನ್ಸ್, ಜರ್ಮನಿ, ಈ ಏನು ಯುರೋಪಿಯನ್ ರಾಷ್ಟ್ರಗಳಿವೆ, ಸ್ಕ್ಯಾಂಡಿನೇವಿಯನ್ ದೇಶಗಳಿವೆ, ಅವು ಅಮೆರಿಕಾದತ್ತ ತುಂಬ ಸಸ್ಪಿಷನ್ನಿಂದ ನೋಡ್ತಾ ಇವೆ.
ರೈಟ್
ಅದು ವೆಸ್ಟ್ ಏಷ್ಯಾ ಮೇಲೆ ಅದರ ಪರಿಣಾಮ ಏನು, ಅದರ ಇಸ್ರೇಲ್ ಹಮಾಸ್ ಮೇಲೆ ಅದರ ಪರಿಣಾಮ ಏನು, ಇಂಡೋ ಚೈನಾ ಮೇಲೆ ಅದರ ಪರಿಣಾಮ ಏನು, ತೈವಾನ್ನಲ್ಲಿ ನಾಳೆ ಚೈನಾ ಏನು ಮಾಡುತ್ತೆ, ಈ ಎಲ್ಲ ದೃಷ್ಟಿಯಿಂದ ಯುರೋಪ್ ಮತ್ತು ಅಮೆರಿಕ ನಡುವೆ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ಜಗತ್ತು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಿದೆ ಅನಿಸುತ್ತೆ.
ರೈಟ್.
ಡೊನಾಲ್ಡ್ ಟ್ರಂಪ್ ಮೊದಲನೇ ಕಾಲಾವಧಿ ಬೇರೆ ಇತ್ತು, ಎರಡನೇ ಕಾಲಾವಧಿ ನನಗನ್ಸುತ್ತೆ ಅದೊಂದು ರೀತಿಯ ಉಥಲ್ ಪುಥಲ್ನ ಕಾಲಾವಧಿ ಆಗ್ಬೋದು ಅಂತ ಅನ್ಸುತ್ತೆ.
ಆಗ ಡೊನಾಲ್ಡ್ ಟ್ರಂಪ್ 1.0 ಇತ್ತು, ಇವಾಗ 2.0 ಆಗಿದೆ. 2.0ನ ಎಫೆಕ್ಟ್ ಏನಿರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕು. ಇದರೊಂದಿಗೆ ಇವತ್ತಿನ ನ್ಯೂಸ್ ಟಾಕ್ ಮುಗಿಸೋಣ. ಪ್ರಶಾಂತ್, ಧನ್ಯವಾದ.
Thank you, thank you.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.